ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ರೋಚಕತೆ ಸೃಷ್ಟಿಸ್ತಾ ಇದೆ. ಹೊಸದಾಗಿ ಸೃಷ್ಟಿಯಾಗಿರುವ ಆದೀಶ್ವರ್ ಕಾಮತ್ ಪಾತ್ರದಲ್ಲಿ ಹರೀಶ್ ರಾಜ್ ನಟಿಸುತ್ತಿದ್ದು ವೀಕ್ಷಕರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಿದೆ. ಕಳೆದ ಎಪಿಸೋಡ್ನಲ್ಲಿ ಕಿಶನ್ ಅಣ್ಣ ಎಂದು ತಿಳಿಯದೆ ಭಾಗ್ಯ ಹಾಗೂ ಕುಸುಮಾ ಆದಿಯ ಮೈಚಳಿ ಬಿಡಿಸಿದ್ರು. ಇದೀಗ ಇವರೇ ಕಿಶನ್ ಅಣ್ಣ ಎಂಬ ಸತ್ಯ ಭಾಗ್ಯ ಹಾಗೂ ಕುಸುಮಾಗೆ ಗೊತ್ತಾಗುವ ಸಮಯ ಬಂದಿದೆ. ಇವರಿಬ್ಬರು ರಾಮದಾಸ್ ಮನೆಗೆ ಬಂದಿದ್ದು ಇಲ್ಲಿ ಅಧಿಕೃತವಾಗಿ ಆದೀಶ್ವರ್, ಭಾಗ್ಯ, ಕುಸುಮಾ ಮುಖಾಮುಖಿಯಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ಕಿಶನ್ ಅಣ್ಣ ಎಂದು ತಿಳಿಯದೆ ಭಾಗ್ಯ ಕುಸುಮಾ ಆದಿ ಜೊತೆ ಆಡಿದ ಜಗಳ ಅಷ್ಟಿಷ್ಟಲ್ಲ. ಯಾವ ಮಟ್ಟಿಗೆ ಅಂದ್ರೆ ಆದೀಶ್ವರ್ನ ಕಾರು ಭಾಗ್ಯ ಕಾರಿಗೆ ಒರೆಸಿಕೊಂಡು ಹೋಯ್ತೆಂದು ಕುಸುಮ ಆದಿ ಜೊತೆ ಜಗಳವಾಡಿ ಹಣ ವಸೂಲಿ ಮಾಡಿದಲ್ಲದೆ ಕೋಪದಲ್ಲಿ ಆದಿ ಕಾರಿನ ಗಾಜಿಗೆ ಕಲ್ಲು ಬಿಸಾಡಿ ಗಾಜು ಪುಡಿ ಪುಡಿ ಮಾಡಿದ್ರು. ಅಷ್ಟೇ ಅಲ್ಲದೆ ನಮ್ಮ ಹತ್ರ ಕಾಲು ಕೆರ್ಕೊಂಡು ಜಗಳಕ್ಕೆ ಬರಬೇಡ, ಇನ್ಮುಂದೆ ಯಾವತ್ತೂ ನೀನು ನನ್ನ ಕಣ್ಮುಂದೆ ಕಾಣಿಸ್ಕೊಳ್ಬೇಡ ಎಂದು ಕುಸುಮ ವಾರ್ನ್ ಮಾಡಿದ್ಲು. ಇದಾದ ಬಳಿಕ ಕಿಶನ್ ನಮ್ಮ ಅಣ್ಣ ವಿದೇಶದಿಂದ ಬಂದಿದ್ದಾನೆ, ಅವನನ್ನ ಭೇಟಿ ಮಾಡಲು ಒಮ್ಮೆ ಮನೆಗೆ ಬನ್ನಿ ಎಂದು ಭಾಗ್ಯ ಹಾಗೂ ಕುಸುಮಾ ಅವರ ಬಳಿ ಹೇಳಿದ್ದಾನೆ. ಅದರಂತೆ ಇವರಿಬ್ಬರು ರಾಮದಾಸ್ ಮನೆಗೆ ಬಂದಿದ್ದಾರೆ. ಆದಿಯನ್ನ ಕರೆದು ಇವನೇ ನನ್ನ ಅಣ್ಣ ಎಂದು ಕಿಶನ್ ಪರಿಚಯಿಸಿದ್ದಾನೆ. ಆಗ ಆದಿಯನ್ನ ಕಂಡು ಭಾಗ್ಯ ಕುಸುಮಾಗೆ ಶಾಕ್ ಆಗಿದೆ. ಅಯ್ಯೋ, ಇವನೇನ ಕಿಶನ್ ಅಣ್ಣ, ಎಂತ ಎಡವಟ್ಟು ಆಗೋಯ್ತು ಎಂದು ಕುಸುಮ ಭಾಗ್ಯ ಬಳಿ ಹೇಳಿದ್ದಾಳೆ. ಮತ್ತೊಂದೆಡೆ ದಿನದಿಂದ ದಿನಕ್ಕೆ ತಾಂಡವ್ಗೆ ಭಾಗ್ಯ ಮೇಲಿನ ಕೋಪ ಏರ್ತಲೇ ಇದೆ. ಎಲ್ಲಿ ಹೋದ್ರೂ ಭಾಗ್ಯ ಹೆಸರು ತಾಂಡವನ ಎದುರು ಬರುತ್ತಲೇ ಇದೆ. ಆಫೀಸ್ನಲ್ಲಿ ಒಂದು ಕೆಲಸ ಆಗಿಲ್ಲ ಎಂದು ತನ್ನ ಅಸಿಸ್ಟೆಂಟ್ ಬಳಿ ತಾಂಡವ್ ಜಗಳ ಆಡುತ್ತಾನೆ ಇರ್ತಾನೆ. ಆದ್ರೆ ಆತ ಈಗ ಈ ಕೆಲಸ ಮಾಡೋಕೆ ಆಗಲ್ಲ ಬಾಸ್, ನನ್ನ ಬಳಿ ಬೇರೆ ಕೆಲಸ ಹೇಳಿದ್ದಾರೆ, ನಾನು ಅವರು ಹೇಳಿದ ಕೆಲಸ ಮಾಡಿಲ್ಲ ಅಂದ್ರೆ ನನ್ನ ಕೆಲಸ ಹೋಗುತ್ತೆ, ಎಲ್ಲಾದ್ರೂ ಕೆಲಸ ಹೋದ್ರೆ ಮತ್ತೆ ನನಗೆ ಕೆಲಸ ತಂದುಕೊಡಲು ಭಾಗ್ಯ ಮೇಡಮ್ ಅಂತವರು ಯಾರೂ ಇಲ್ಲ. ನಿಮ್ಗೆ ಹಿಂದೆ ಕೆಲಸ ಹೋದಾಗ ಪುನಃ ಭಾಗ್ಯ ಮೇಡಮ್ ಕೆಲಸ ತೆಗೆಸಿಕೊಟ್ಟಿದ್ರು, ಆದ್ರೆ ನನಗೆ ಆ ರೀತಿ ಯಾರೂ ಇಲ್ಲ ಎಂದಿದ್ದಾನೆ. ಇದು ತಾಂಡವ್ಗೆ ಮತ್ತಷ್ಟು ಪಿತ್ತ ನೆತ್ತಿಗೇರಿಸಿದೆ. ತನ್ನ ಅಸಿಸ್ಟೆಂಟ್ ಕೆನ್ನೆಗೆ ತಾಂಡವ್ ಜೋರಾಗಿ ಬಾರಿಸಿದ್ದಾನೆ. ಅಲ್ಲದೆ ಮನೆಗೆ ಬಂದ ಮೇಲೂ ಶ್ರೇಷ್ಠ ಜೊತೆ ಜಗಳ ಆಡಿದ್ದಾನೆ. ಶ್ರೇಷ್ಠ ಏನಾಯಿತು, ಆ ಭಾಗ್ಯಳ ವಿಷಯ ಮರೆತು ಬಿಡು ಎಂದು ಹೇಳಿದ್ರು ನನ್ನಿಂದ ಆಗುತ್ತಿಲ್ಲ, ಅವಳಿಗೆ ಏನಾದ್ರೂ ಮಾಡಬೇಕು ಎಂದು ತಾಂಡವ್ ವಿಪರೀತ ಕೋಪಗೊಂಡಿದ್ದಾನೆ. ಸದ್ಯ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮುಂಬರುವ ಎಪಿಸೋಡ್ಗಳು ಸಾಕಷ್ಟು ರೋಚಕತೆ ಸೃಷ್ಟಿಸಿದೆ. ಒಂದೆಡೆ ತನಗೆ ಕಾಟ ಕೊಟ್ಟವರು ಕಿಶನ್ನ ಮದುವೆ ಆಗುವ ಹುಡುಗಿಯ ಮನೆಯವರು ಎಂದು ತಿಳಿದು ಆದಿ ಏನು ಮಾಡುತ್ತಾನೆ ಎಂಬುದು ನೋಡ್ಬೇಕಿದೆ. ಮತ್ತೊಂದೆಡೆ ತಾಂಡವ್ ಸುಮ್ಮನೆ ಕೂರುವವನಲ್ಲ, ಭಾಗ್ಯಳನ್ನ ಸೋಲಿಸಲು ಮತ್ತೊಂದು ಪ್ಲಾನ್ ಮಾಡುವುದು ಖಚಿತ. ಹೀಗಾಗಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೇಗೆ ಸಾಗಲಿದೆ ಎಂಬುದು ಕುತೂಹಲ ಕೆರಳಿಸಿದೆ.